ಸತತ ಸುರಿದ ಭಾರಿ ಮಳೆಗೆ ಎನ್ ದೇವರಹಳ್ಳಿ ಗ್ರಾಮದ ಎ.ಕೆ ಕಾಲೋನಿಯ ಮನೆಗಳಿಗೆ ನೀರು ನುಗ್ಗಿ ಅವಾಂತರ ಸೃಷ್ಟಿಯಾಗಿದೆ. ಇನ್ನು ಶನಿವಾರ ಮಧ್ಯಾಹ್ನ ಎರಡು ಗಂಟೆಗೆ ಈ ಒಂದು ದೃಶ್ಯ ಕಂಡುಬಂದಿದ್ದು, ವರುಣ ದೇವನ ಅಬ್ಬರಕ್ಕೆ ಎನ್ ದೇವರಹಳ್ಳಿಯ ಎ.ಕೆ ಕಾಲೋನಿಯ ಐದರಿಂದ ಎಂಟು ಮನೆಗಳಿಗೆ ನೀರು ನುಗ್ಗಿ ಜಲಾವೃತಗೊಂಡಿದೆ. ಈ ವೇಳೆ ಗ್ರಾಮದ ನಿವಾಸಿ ಜಯಣ್ಣ ಮಾತನಾಡಿದ್ದು, ನಮ್ಮ ಮನೆಗಳು ತಗ್ಗು ಪ್ರದೇಶದಲ್ಲಿ ಇವೆ. ಮನೆಗಳಿಗೆ ಪ್ರತಿ ಸಾರಿ ಮಳೆ ಬಂದರೆ ನೀರು ನುಗ್ಗಿ ಮನೆಯಲ್ಲಿರುವ ದವಸ ಧಾನ್ಯಗಳು ನೀರಿನಲ್ಲಿ ಮುಳುಗಿ ಹೋಗುತ್ತವೆ. ಇದುವರೆಗೂ ಗ್ರಾಮ ಪಂಚಾಯತ್ ಅಧಿಕಾರಿಗಳಾಗಲಿ, ಜನಪ್ರತಿನಿಧಿಗಳಾಗಲಿ ಇದರ ಬಗ್ಗೆ ಧ್ವನಿ ಎತ್ತಿ ಮಾತನಾಡುತ್ತಿಲ್ಲ. ಇನ್ನು ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ನಮಗೆ ಸಮಸ್ಯೆಯನ್ನು ಪರಿಹರಿಸಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಜಿಲ್ಲಾಧಿಕಾರಿ ಕಚೇರಿಯ ಮುಂದೆ ಧರಣಿ ಕೂರಲಾಗುವುದು ಎಂದು ಎಚ್ಚರಿಕೆ ನೀಡಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಎ.ಕೆ ಕಾಲೋನಿಯ ನಿವಾಸಿಗಳಾದ ಬೋರಕ್ಕ, ಮಾರಕ್ಕ, ಲಕ್ಷ್ಮೀದೇವಿ, ಗಿರಿಜಮ್ಮ, ಕರಿಬಸಮ್ಮ, ಮಲ್ಲಕ್ಕ, ಕೋಟೇಶ್, ಲಿಂಗರಾಜ್, ಅಪ್ಪು, ಬಸವರಾಜ್ ಹಾಗೂ ಶಂಕರಣ್ಣ ಹಾಜರಿದ್ದರು.
ಗ್ರಾಮ ಪಂಚಾಯತ್ಯಾಗ ಒಬ್ಬರು ಕಿವಿಗೆ ಹಾಕ್ಯಮಂಗಿಲ್ಲ, ಇವ್ ಮಂಡ ಇವರು ಮೆಂಬರ್ಗಳು ಕಿವಿಗೆ ಹಾಕ್ಯಮಂಗಿಲ್ಲ. ತಿರುಗಿ ನೀರು ರಾತ್ರಿಯಿಂದ ಬಂದು ಮನೆಯೆಲ್ಲ ತುಂಬಿದ್ದಾವೆ. ಬಟ್ಟೆ ಬಟ್ಟೆ ರಾಗಿ ಜ ಅಕ್ಕಿ ಎಲ್ಲ ನೆಂದೋಗಿದ್ದಾವೆ. ಒಬ್ಬರು ಕಿವಿಗೆ ಹಾಕ್ಯಮಂಗಿಲ್ಲ ನಮಗೆ.
ಯಾವ.